ಸರ್, ನಿಮ್ಮ ಹೆಸರು?
ಶಾಂತಪ್ಪ ಅಂತಾರೆ.
ಶಾಂತಪ್ಪ ಸರ್, ಈ ಬಾರಿ ನೀವು ಬಿಜೆಪಿಗೆ ಓಟ್ ಹಾಕ್ತೀರಾ, ಕಾಂಗ್ರೆಸ್ಗೆ ಓಟ್ ಹಾಕ್ತೀರಾ?
ಹ್ಞೂ ಬಿ ಜೆ ಪಿಗೆ ಓಟ್ ಹಾಕ್ತೀವಿ.
ಬಿಜೆಪಿಗೆ.
ಹ್ಞೂ ದೇಶ ಅಭಿವೃದ್ಧಿಗೆ, ದೇಶ ಭದ್ರತೆಗೆ, ಮತ್ತು ರಾಷ್ಟ್ರೀಯತೆಗೆ, ಹಿಂದುತ್ವಕ್ಕೆ, ಇದಕ್ಕೆಲ್ಲ ಓಟ್ ಹಾಕ್ತೀವಿ.
ಎದಕ್ಕೋಸ್ಕರ ಬಿಜೆಪಿಗೆ ಓಟ್ ಹಾಕ್ತೀರಾ ಸರ್? ದೇಶದ ಅಭಿವೃದ್ಧಿ, ಹಾಂ. ಅಂದ್ರೆ ಈ
ದೇಶ ಇದ್ದರೆ ನಾವಿರ್ತೀವಿ. ಇವತ್ತು ನಾವು ಬದ್ಲಿದ್ದಕ್ಕೆ ಓಟ್ ಹಾಕಿ ದೇಶ ಇಲ್ಲಿ ನಾವಿಲ್ಲ ಅಂದ್ರೆ, ದೇಶ ಇಲ್ಲ ಅಂದರೆ ನಾವು ಇಲ್ಲ. ಅದಕ್ಕೋಸ್ಕರ ದೇಶಕ್ಕೋಸ್ಕರ ಓಟ್ ಹಾಕ್ಲೇಬೇಕಾಗುತ್ತೆ.
ಅಂದ್ರೆ ಈ ಸರಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಸಂಗಣ್ಣ ಕರಡಿಯವರು ಎರಡು ಎರಡು ಬಾರಿ ಸಂಸದರಾಗಿದ್ರು. ಇವ್ರಿಗೆ ಈ ಬಾರಿ ಅವ್ರಿಗೆ ಟಿಕೆಟ್ ಕೊಡದೆ ಬೇರೆಯವ್ರಿಗೆ ಡಾಕ್ಟರ್ ಕೆ ಸುಧಾ ಬಸವರಾಜ್ ಅವ್ರಿಗೆ ಕೊಟ್ಟಿದ್ದಾರೆ.
ಹ್ಞೂ
ಡಾಕ್ಟರ್ ಕೆ ಬಸವರಾಜ್ ಅವ್ರಿಗೆ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಈಗ ಪಕ್ಷ ತೀರ್ಮಾನ, ಅದು ಪಕ್ಷ ತೀರ್ಮಾನ ಯಾರೇ ಕೊಟ್ಟರು ನಾವು ಪಕ್ಷಕ್ಕೆ ಮಾಡ್ತೀವಿ. ಸಂಗಣ್ಣವರು ಎರಡು ಸತಿ ಎಂ ಪಿ ಆಗಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಇದೆ ಮುಂದೆ ಅವ್ರಿಗೆ ಈ ಒಂದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ಉನ್ನತ ಹುದ್ದೆ, ಒಂದೇನೋ ಸ್ಥಾನಮಾನಗಳು ಕೊಡ್ಬೋದು. ಅದರಿಂದ ಭಾರತೀಯ ಜನತಾ ಪಕ್ಷನ ಬೆಂಬಲಿಸ್ತೀವಿ.
ಇವಾಗ ಅವರು ಕಾಂಗ್ರೆಸ್ಗೆ ಸೇರ್ತಾರೆ ಅನ್ನೋ ಒಂದು ಟಾಕ್ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ
ಯಾವತ್ತೂ ಅವ್ರು ಕಾಂಗ್ರೆಸ್ಸಿಗೆ ಸೇರಲ್ಲ ಸೇರಲ್ಲ ಅವರು ಅವ್ರದ್ದೇ ಆದ ಒಂದು ಸಂಘಟನೆ ಇದೆ. ಮುಂದೆ ಅವ್ರಿಗೆ ಎಮ್ ಎಲ್ ಎ, ಮುಂದೆ ಎಮ್ ಎಲ್ ಸಿ, ಮುಂದೆ ಏನಾದ್ರು ಸಚಿವ ಸ್ಥಾನ ಈ ಥರ ಕೊಟ್ಟು ಅವ್ರನ್ನ ಇಲ್ಲೇ ಉಳಿಸ್ಕೊಂತಾರೆ, ಪಕ್ಷದಲ್ಲಿ ಇರ್ತಾರೆ. ಅವ್ರು ಯಾವತ್ತೂ ಪಕ್ಷ ಬಿಟ್ಟು ಹೋಗಲ್ಲ.
ಸರ್? ಈಗ ಮೂರನೇ ಬಾರಿಗೆ ಮೋದಿಯವರು ಪ್ರಧಾನಿ ಆದ್ರೆ ಅವ್ರು ಮೊದಲಿಗೆ ಏನ್ ಮಾಡ್ಬೇಕು? ಯಾವ ಯೋಜನೆ ತರ್ಬೇಕು? ಫಸ್ಟ್ ಯೋಜನೆ ಯಾವ್ದು ತರ್ಬೇಕು?
ದೇಶ ಭದ್ರತೆಗೆ, ಆಮೇಲೆ ನೀತಿ, ಇದು ಏಕರೂಪ ನಾಗರಿಕ ಸಂಹಿತೆ ಅದನ್ನು ತರಬೇಕು. ಯು ಯು ಜಿ ಸಿ ಹ್ಞೂ ಹ್ಞೂ ಅದನ್ನು ತರಬೇಕು ಅದನ್ನು ತರಬೇಕು.
ನಾ ಏಕರ್ ಹಾ ಯು ಜಿ ಸಿ ಏಕರ್ ಅದು ತರ್ಬೇಕು
ದೇಶ ಭದ್ರತೆ ಕೆಲಸ ಮಾಡಬೇಕು, ಆಮೇಲೆ ಹಿಂದುತ್ವ ಪರ ಕೆಲಸ ಮಾಡಬೇಕು. ಆಮೇಲೆ ಇದು ಇಡೀ ವಿಶ್ವದಲ್ಲೇ ಹಿಂದೂ ರಾಷ್ಟ್ರ ಇರೋದು ಇದು ಒಂದೇ ಇರೋದು. ಹಾಗಾಗಿ ಈ ದೇಶನ ಯಾವತ್ತೂ ನಾವೆಲ್ಲ ಹಿಂದೂಗಳು ಸೇರಿ ಉಳಿಸ್ಕೊಳ್ಳೇಬೇಕಾಗತ್ತೆ. ಅದರಿಂದ ಪ್ರಧಾನಿಗೆ ಪ್ರಧಾನಿಯನ್ನು ಮತ್ತು ಮೋದಿಯನ್ನು ಅಭ್ಯರ್ಥಿಯನ್ನಾಗಿ ಮಾಡಲೇಬೇಕಾಗತ್ತೆ.
ಸರ್. ಈಗ ರಾಮ ಮಂದಿರ ಸ್ಥಾಪನೆ ಆಗೈತ್ರಿ, ಇದರಿಂದ ಬಿಜೆಪಿಗೆ ಏನಾದ್ರು ಲಾಭ ಆಗ್ತೈತೇನ್ರಿ?
ಬಿ ಜೆ ಪಿ ರಾಮ ಮಂದಿರದ ಲಾಭ ಆಗುತ್ತೆ. ಆದರೆ ಈಗ ಹತ್ತು ವರ್ಷದಲ್ಲಿ ಏನು ಕೆಲಸ ಮಾಡಿದ್ರೆ ಅದರಿಂದ ಬಿ ಜೆ ಪಿಗೆ ಯಾವತ್ತೂ ಲಾಭನೇ ಆಗುತ್ತೆ ಹೊರತು ನಷ್ಟ ಆಗಲ್ಲ.
ಅಂದ್ರೆ ಮೋದಿ ಅವರ ಹತ್ತು ವರ್ಷದ ಆಡಳಿತದಲ್ಲಿ ಅಭಿವೃದ್ಧಿ ಆಗೈತೇನ್ರಿ?
ಅಭಿವೃದ್ಧಿ ಆಗಿದೆ, ಆಗಿದೆ.
ಆಗೈತೆ. ಓಕೆ, ರೈತರಿಗೋಸ್ಕರ ಯಾವ ತರ ಯೋಜನೆ ತರ್ಬೇಕ್ರಿ?
ರೈತರಿಗೋಸ್ಕರ ಇನ್ನೂ ಅವರು ಎಲ್ಲ ಕ್ಯಾಲ್ಕುಲೇಟ್ ಹಾಕಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಒಂದು ರೈತರಿಗೆ ಡಬಲ್ ಇದನ್ನು ಮಾಡ್ತೀವಿ, ಆದಾಯ ಮಾ ದ್ವಿಗುಣ ಮಾಡ್ತೀವಿ ಅಂತ ಹೇಳಿದರು. ಆದರೆ ಇವತ್ತಿನ ವಾತಾವರಣದಲ್ಲಿ ಆದಾಯ ದ್ವಿಗುಣ ಆಗಿಲ್ಲ. ಮುಂದಿನ ರೀತಿ ಮುಂದಿನ ದಿನಮಾನಗಳಲ್ಲಿ ಅದನ್ನು ಮಾಡ್ಬೋ ಮಾಡಿಕೊಡ್ಬೋದು ಅವರು.
ಕೋವಿಡ್ ಸಮಯದಲ್ಲಿ ಮೋದಿ ಅವರು ಸಮರ್ಥವಾಗಿ ಎಲ್ಲ ನಿರ್ವಹಣೆ ಮಾಡಿದಾರ?
ಒಳ್ಳೆ ಸಮರ್ಥವಾಗಿ ನಿರ್ವಹಣೆ ಮಾಡಿದ್ದಾರೆ. ಇವತ್ತು ನೂರ ನಲವತ್ತು ಕೋಟಿ ಜನ ಉಳಿಯೋದಕ್ಕೆ ಕಾರಣ ಮೋದಿಯವರು ಅಂತ ಹೇಳಿ ಸಾಕು. ಯಾಕಂದರೆ ಇಡೀ ವಿಶ್ವನೇ ವಿಶ್ವನಾಯಕ ಅಂತ ಕೊಂಡಾಡೋ ಹೊತ್ನಾಗ ನಾವು ನಮ್ಮ ದೇಶದಲ್ಲಿದ್ದು ನಾವು ಮೋದಿಯನ್ನು ಕೊಂಡಾಡಲಿಕ್ಕೆ ತಪ್ಪು, ಕೊಂಡಾಡಲಿಲ್ಲ ಅಂದರೆ ತಪ್ಪಾಗುತ್ತೆ.
ಮೋದಿಯನ್ನ ವಿರೋಧ ಮಾಡಿದವರು ಮಾಡೋರ್ಗೆ ನೀವೇನ್ ಹೇಳ್ತೀರಿ?
ಅವರು ಈ ಹಿಂದುತ್ವ, ಈ ದೇಶ, ಯಾಕಂದ್ರೆ ಎಪ್ಪತ್ತು ವರ್ಷಗಟ್ಟಲೆ ದೇಶ ಆಳಿದ್ದಾರೆ ಅವರು. ಇವತ್ತು ಈಗ ಹತ್ತು ವರ್ಷದಲ್ಲಿ ಏನು ಚೇಂಜ್ ಆಗಿ ಇಡೀ ಯುವ ಸಮುದಾಯ ಎಲ್ಲ ಚೇಂಜ್ ಆಗಿದೆ. ಅದು ನೋಡಿ ಅವರು ಚೇಂಜ್ ಆಗಬೇಕಂತ ನನ್ನ ಮನವರಿಕೆ.
ಸಿದ್ದರಾಮಯ್ಯ ಅವರು ಯಾವಾಗ ನೋಡಿದ್ರು ಮೋದಿ ಅವ್ರಿಗೆ ಬೈತಾನೆ ಇರ್ತಾರೆ, ಇದ್ ಮಾಡ್ತಾನೆ ಇರ್ತಾರೆ, ಅವ್ರದ್ದು ಸರಿಯಾಗಿ ಮಾಡ್ತಾ ಇಲ್ಲ, ಜನಸಾಮಾನ್ಯರು
ಒಳ ಒಳ ಮನಸ್ಸಿನಲ್ಲಿ ಸಿದ್ದರಾಮಯ್ಯವರು ಕೂಡ ಮೋದಿ ಮಾಡೋವಂಥ ಕೆಲಸಗಳನ್ನ ಪ್ರಶಂಸೆ ಇದೆ. ಆದರೆ ರಾಜಕೀಯವಾಗಿ ಅವ್ರನ್ನ ಇದನ್ನು ಮಾಡ್ತಿದ್ದಾರೆ.
ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ಗ್ಯಾರಂಟಿಗಳು ತಂದಿದ್ದಾರಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದ್ರ ಬಗ್ಗೆ ನಮಗೆ ವಿರೋಧ ಇದೆ, ಹಾಂ, ಗ್ಯಾರಂಟಿ ಬಗ್ಗೆ. ಯಾಕಂದರೆ ಜನ ಇದು ಈಗ ಅರವತ್ತೆಪ್ಪತ್ತು ವರ್ಷಗಳಿಂದ ದುಡ್ಕಂತ ಬಂದವರು ಈಗ ಐದು ವರ್ಷದಲ್ಲಿ ಜನ, ಮತ್ತು ಈಗ ಐದು ವರ್ಷ ಅವರು ಮುಂದಿನ ವರ್ಷ ಮುಂದೆ ಐದು ವರ್ಷದಲ್ಲಿ ಸರ್ಕಾರ ಬಿದ್ದೋದ್ರೆ ಮತ್ತೆ ಜನರಿಗೆ ಅಸ್ವಸ್ಥ ಆಗುತ್ತಲ್ಲ. ಯಾವತ್ತು ದುಡಿದು ರೊಕ್ಕ ಬರುವಂತಾಗಿ ಮಾಡಿದರೆ ಒಳ್ಳೇದಂತ.
ಅಂತ ನಮ್ಮ ಅಭಿಪ್ರಾಯ.
ಮೇಡಮ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಮೇಡಮ್?
ಶಂಕ್ರಮ್ಮ.
ಶಂಕರಮ್ಮ. ಮೇಡಮ್, ಈಗ ಲೋಕಸಭಾ ಎಲೆಕ್ಷನ್ ಬರ್ತೈತ್ರಿ.
ಹ್ಞೂ.
ಈಗ ಬಿಜೆಪಿ ಓಟ್ ಹಾಕ್ತಿರೋ, ಕಾಂಗ್ರೆಸ್ ಓಟ್ ಹಾಕ್ತಿರೋ?
ನಮ್ಮ ಮನೆಯವ್ರು ಯಾರು ಅಂತಾರೆ ಅದನ್ನ ಹಾಕೋದು.
ಹಾ,
ನಮ್ಮ ಮನೆಯವ್ರು ಯಾರು ಅಂತಾರೆ ಅದು.
ಮನೆಯವ್ರು ಯಾರು ಹೇಳ್ತಾರ? ನಿಮ್ಮ ಅಭಿಪ್ರಾಯ ಹೇಳ್ರಿ.
ಹಾಂ, ನಮ್ಮ ಅಭಿಪ್ರಾಯ ಬಿ ಜೆ ಪಿ.
ಬಿಜೆಪಿ.
ಹ್ಞೂ.
ಎದಕ್ಕೋಸ್ಕರ ಬಿಜೆಪಿಗೆ ಓಟ್ ಹಾಕ್ಬೇಕ್ರಿ?
ಹೌದು, ಮತ್ತು ಇದು ಬಂದೆಲ್ಲ ಎಲ್ಲ ಬರೇ ಗುದ್ದಾಟ ಹೊಡೆದಾಟ ಎಲ್ಲ ಫ್ರೀ ಆಗಿದ್ದಕ್ಕೆ ಬರೇ ಹೆಣ್ಮಕ್ಳು ಎಲ್ಲರೂ ಗುಡ್ದಾ ಗುದ್ದಾಡೋದು.
ಹಾ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಈಗೆಲ್ಲ ಫ್ರೀ ಕೊಟ್ಟೈತಲ್ರಿ, ಬಸ್ಸು ಫ್ರೀ,
ಸಿಟಿ ಫ್ರೀ ಕೊಟ್ಟರೆ ಎದಕ್ಕೆ ಬಂತಿದು?
ಎದಕ್ ಬಂತು?
ಹಾಂ, ಬೇರೆ ಯಾವ್ದಾರ ಸ್ಕಾಲರ್ಶಿಪ್ಪು ಹುಡ್ರಿಗೆ ಕಾಲೇಜು ಫ್ರೀ ಆಯ್ತು.
ಬೇರೆ ಏನ್ ಕೊಡ್ಬೇಕಾಗಿತ್ರಿ? ಹಾ
ಏನರ ಅದಕ್ಕೆ ಆದೇಶ ಕೊಟ್ಟಿದ್ರೆ ಹುಡ್ರು ನೆನೆಸ್ಕೊಂತಿದ್ವು.
ಹಾ
ಅಂದರೆ ಇದಕ್ಕೆ ಏನೈತಿ?
ಅಂದ್ರೆ ಈ ಬಾರಿ ಪ್ರಧಾನಿ ಯಾರಾಗ್ಬೇಕು? ರಾಹುಲ್ ಗಾಂಧಿ ಆಗ್ಬೇಕು, ಮೋದಿ ಅವ್ರು ಆಗ್ಬೇಕು?
ಲಾಸ್ಟ್ ಮೋದಿಯವರು.